ಬೀದರ್ ಇತಿಹಾಸ ನ್ಯೂಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ದೆಹಲಿ ಚಲೋ ಮಹಾಬೋಧಿ ಮುಕ್ತಿ ಆಂದೋಲನದ ಕಾರ್ಯಕ್ರಮ ಅಂಗವಾಗಿ ವಾಲ್ ಪೋಸ್ಟರ್ ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಿಎಸ್ಪಿ ಜಿಲ್ಲಾ ಅಧ್ಯಕ್ಷರಾದ ಕಪಿಲ್ ಗೂಡ್ಬೆಲೆ ಸುದ್ದಿಯೊಂದಿಗೆ ತಿಳಿಸಿದರು.
ಆಂದೋಲನಕ್ಕೆ, ಮಹಾಬೋಧಿ ಮಹಾವೀರ ಆಂದೋಲನಕ್ಕೆ ಜೈ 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 ಭೀಮ್, ಜೈ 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 ಭೀಮ್. हमारा हक मांगते, हम हमारा हक मांगते. बोध गया हमारा है, हमारा है. बोध गया ಬೌದ್ಧರಿಗೆ ಕೊಡಿ, ಬೌದ್ಧರಿಗೆ ಕೊಡಿ. ಜೈ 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 ಭೀಮ್, ಜೈ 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 ಭೀಮ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. Baba Saheb. Let, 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 let Baba Saheb. Let Baba Saheb.
Media ಬಾಂಧವರಲ್ಲಿ ನನ್ನ ಮನವಿ ಮಾಡಿಕೊಳ್ಳೋದೇನೆಂದರೆ, ಇವತ್ತಿನ ಈ ಒಂದು ಆ, ದೆಹಲಿ ಚಲೋ ಏನು ಚಳವಳಿಯನ್ನು ಹಮ್ಮಿಕೊಳ್ಳಲಾಗಿದೆ. ಇದು ದೇಶಾದ್ಯಂತ ಎಲ್ಲ ರಾಜ್ಯದಿಂದ ದೆಹಲಿಗೆ ಮಖ ಮಾಡಿ ಬರ್ತಾ ಇದ್ದಾರೆ. ಹೀಗಿರುವಾಗ ನಾವು ಬೀದರ್ ಜಿಲ್ಲೆಯಿಂದ ವಿಶೇಷವಾಗಿ ಒಂದು ರೈಲ್ವೆಯನ್ನು ವ್ಯವಸ್ಥೆ ಮಾಡಲಾಗಿದೆ. ಹೀಗಾಗಿ ಆ, ಒಂದು ಅಶೋಕ್ ಸಮ್ರಾಟ್ ಅವರ ಕಾಲದಲ್ಲಿ ಏನು ಬೌದ್ಧಗಯ ಏನು ಸ್ತೂಪ ನಿರ್ಮಾಣ ಮಾಡಲಾಗಿದೆ. ಹೀಗಾಗಿ ಅದು ಒಂದು ಬಹಳ ಬಹುದೊಡ್ಡ ಒಂದು ಕೇಂದ್ರವಾಗಿರೋದ್ರಿಂದ, ನಮ್ಮ ಆ, ಭಾರತ ದೇಶದ ಒಂದು ಆ, ಕೇಂದ್ರ ಬಿಂದು ಆಗಿರೋದ್ರಿಂದ, ಹೀಗಾಗಿ ಅದು ಸಂಪೂರ್ಣವಾಗಿ ಬೌದ್ಧರ ಆ, ವಶಕ್ಕೆ ಬರ್ಬೇಕಂತ ಹೇಳಿ ಒಂದು ವಿನಯಾಚಾರ್ಯ ಬಂತೇಜಿಯವರು ಆ, ದೇಶ ವಿದೇಶದಲ್ಲೆಲ್ಲ ಸುತ್ತಾಡಿಕೊಂಡು ಎಲ್ಲ ರಾಜ್ಯಗಳಿಗೆ ಈಗಾಗಲೇ ಏನದಂತಂದರೆ ಭಾಳಷ್ಟು ಪ್ರಚಾರದಲ್ಲಿ ತೊಡಗಿದ್ದಾರೆ. ಹೀಗಿರುವಾಗ ಇದೇ ಆ, ಫೆಬ್ರವರಿ ಹತ್ತರಿಂದ ಬೀದರಿಂದ ದೆಹಲಿಗೆ ವಿಶೇಷ ರೈಲ್ವೆಯನ್ನು ಕಲ್ಪಿಸಲಾಗಿದೆ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ, ಬೆಂಗಳೂರು, ಮೈಸೂರು, ಮಂಡ್ಯ, ಚಾಮರಾಜನಗರ ಹಾಗೂ ಗುಲ್ಬರ್ಗ ಎಲ್ಲ ಕಡೆಯಿಂದ ಏನದಂದ್ರೆ ಬೌದ್ಧ ಉಪಾಸಕರು, ಡಾಕ್ಟರ್ ಅಂಬೇಡ್ಕರ್ ಅಭಿಮಾನಿಗಳು ಹಾಗೂ ವಿಚಾರವಾದಿಗಳು ಎಲ್ಲರೂ ಕೂಡ ಈ ಒಂದು ಆಂದೋಲನಕ್ಕೆ ಭಾಗವ ಆ, ಭಾಗವಹಿಸ್ತಾ ಇದ್ದಾರೆ. ಹೀಗಾಗಿ ನಾವು ಆಗ್ರಹಿಸೋದೇನೆಂದರೆ, ಈ ಒಂದು ಸರ್ಕಾರಕ್ಕೆ ಏನದಂತಾನೆ ಕೇಂದ್ರ ಸರ್ಕಾರಕ್ಕೆ ನಾವು ಈ ಒಂದು ಮನವಿಯನ್ನು ಸಲ್ಲಿಸಬೇಕಾಗಿದೆ. ಹೀಗೆ ಹೀಗಾಗಿ ದೆಹಲಿಗೆ ಎಲ್ಲರೂ ಸರಿಯಾಗಿ ಫೆಬ್ರವರಿ ಹತ್ತನೇ ದಿನ ಹತ್ತನೇ ತಾರೀಕಿಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ಸೇರಿಕೊಂಡು, ನಾವೆಲ್ಲರೂ ಸೇರಿಕೊಂಡು ರೈಲ್ವೆ ಸ್ಟೇಷನ್ಗೆ ತಲುಪಬೇಕಾಗಿದೆ. ಹೀಗಾಗಿ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬೌದ್ಧ ಉಪಾಸಕರು ಹಾಗೂ ಎಲ್ಲ ಅಂಬೇಡ್ಕರ್ವಾದಿಗಳು, ಎಲ್ಲ ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಆ, ದೆಹಲಿಯ ಒಂದು ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನಕ್ಕೆ ಏನದಂತಂದರೆ ಯಶಸ್ವಿಗೊಳಿಸ್ಬೇಕಂತ ಹೇಳಿ ಈ ಮೂಲಕ ನಾವೆಲ್ಲರಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತೇವೆ. ನನ್ನ ಹೆಸರು ಕಪಿಲ್ ಗೋಡ್ಬಲೆ.